Karnataka ದಲ್ಲಿ ಕನ್ನಡ ಭಾಷೆಗೆ ಮೊದಲ ಆದ್ಯತೆಯನ್ನು ನೀಡಬೇಕು, ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು ಅಂತೇಳಿ ಮಳಿಗೆಗಳಲ್ಲಿ ಏನು ನಾಮಫಲಕವನ್ನು ಬಳಸಲಾಗ್ತದೆ, ಶೇಕಡ ಅರವತ್ತರಷ್ಟು ಕನ್ನಡ ಇರಬೇಕು ಅನ್ನೋ ಆದೇಶ ಪಾಲನೆಗೆ ಇವತ್ತು ಕೊನೆಯ ದಿನಾಂಕವನ್ನು ಸರ್ಕಾರ ನಿಗದಿ ಮಾಡಿತ್ತು. ಈ ಗಡುವು ಮೀರಿದರೂ ಸಹ ಮೈಸೂರಿನಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಆಗಿಲ್ಲ. ನಾವೀಗ ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ದೇವರಾಜ ಅರಸು ರಸ್ತೆಯಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು ಇಲ್ಲಿನ ಮಳಿಗೆಗಳನ್ನು. ಅಂದರೆ ಪ್ರಮುಖವಾಗಿ Karnataka ದಲ್ಲಿ ಕನ್ನಡ ಭಾಷೆಗೆ ಆದ್ಯತೆ ನೀಡುವ ನಿಟ್ಟಿನಲ್ಲಿ ವಾಣಿಜ್ಯ ಮಳಿಗೆಗಳಲ್ಲಿ ಏನು ನಾಮಫಲಕಗಳನ್ನು ಬಳಸಲಾಗ್ತದೆ, ಅಲ್ಲಿ ಕನ್ನಡ ಶೇಕಡ ಐವತ್ತರಷ್ಟು ಇರಬೇಕು, ಬೇರೆ ಭಾಷೆಗಳು ಶೇಕಡ ನಲವತ್ತರಷ್ಟು ಇರಬೇಕು ಎಂದು ಆದೇಶ ಇತ್ತು. ಆ ಆದೇಶವನ್ನು ಎಲ್ಲರೂ ಸಹ ಪಾಲನೆ ಮಾಡಬೇಕು. ಯಾರು ಆ ರೀತಿಯಾದಂಥ ನಾಮಫಲಕವನ್ನು ಹಾಕಿಲ್ಲ ಅವರು ಫೆಬ್ರವರಿ ಇಪ್ಪತ್ತೆಂಟರ ಒಳಗೆ ಅದೆಲ್ಲವನ್ನು ಬದಲಾಯಿಸಬೇಕು ಅನ್ನೋ ಒಂದು ಆದೇಶವನ್ನು, ಗಡುವನ್ನು ಸರ್ಕಾರ ನೀಡಿತ್ತು. ಆದರೆ ಆ ಗಡುವು ಮುಗಿದ್ರೂ ಸಹ ಯಾರೂ ಸಹ ಆ ಒಂದು ಬದಲಾವಣೆಯನ್ನು ಮಾಡ್ಕೊಂಡಿಲ್ಲ. ನೀವು ನೋಡ್ತಾ ಇರ್ಬೋದು ದೇವರಾಜ ಅರಸು ರಸ್ತೆಯಲ್ಲಿ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಅಂದರೆ ಎಲ್ಲರೂ ಸಹ ಶೇಕಡ ಐವತ್ತು ಐವತ್ತು ಅಂದರೆ ಆಂಗ್ಲ ಪದವನ್ನು ಶೇಕಡ ಐವತ್ತರಷ್ಟು ಬಳಸಿದ್ದಾರೆ. ಅದಕ್ಕೆ ಸರಿಸಮವಾಗಿ ಶೇಕಡ ಐವತ್ತರಷ್ಟು ಕನ್ನಡದ ಅಕ್ಷರಗಳನ್ನು ಬರೆಸಿ ಆ ಒಂದು ಹೆಸರನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಕೆಲವು ಮಳಿಗೆಗಳಲ್ಲಿ ತಾವು ನೋಡ್ತಾ ಇರ್ಬೋದು, ಅಂದರೆ ಆಂಗ್ಲ ಪದಕ್ಕೆ ಹೆಚ್ಚಿನ ಒಂದು ಜಾಗವನ್ನು ನೀಡಿ ಕನ್ನಡವನ್ನು ಚಿಕ್ಕದಾಗಿ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಅಂದರೆ ಮೇಲ್ಭಾಗದಲ್ಲಿ ಒಂದು ಆಂಗ್ಲ ಪದವನ್ನು ಬಳಸುವಂಥದ್ದು ಮತ್ತು ಕೆಳಭಾಗದಲ್ಲಿ ಆ ಒಂದು ಕನ್ನಡದ ಹೆಸರನ್ನು ಬರೆಸುವಂಥ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಆ ಒಂದು ಏನು ಸರ್ಕಾರದ ಗಡುವು ನೀಡಿದ್ರು, ಅದಕ್ಕೆ ಕವಡೆ ಕಾಸಿನ ಕಿಮ್ಮತ್ತನ್ನು ನೀಡಿಲ್ಲ. ಮತ್ತೊಂದು ಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು, ಕೆಲವು ಕಡೆ ಶೇಕಡ ಐವತ್ತು ಐವತ್ತು ಅಂದರೆ ಆಂಗ್ಲ ಭಾಷೆಯನ್ನು ಐವತ್ತರಷ್ಟು ಬಳಸಿದರೆ ಕನ್ನಡ ಐವತ್ತರನ್ನು ಬಳಸಿದರೆ, ಕೆಲವು ಕಡೆ ಅಂತೂ ಕನ್ನಡದ ಆ ಏನು ಹೆಸರೇನಿದೆ ಅದನ್ನು ಬೂದುಗಾಜು ಹಾಕೊಂಡು ಹುಡುಕ್ಬೇಕು, ಆ ಮಟ್ಟಿಗಿದೆ. ಸಂಪೂರ್ಣವಾದಂಥ ಆಂಗ್ಲಮಯವಾದಂತಹ ನಾಮಫಲಕಗಳನ್ನು ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ನೀವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಆ ಕನ್ನಡದ ಏನು ಹೆಸರಿದೆ ಅದನ್ನು ಖಂಡಿತ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಚಿಕ್ಕದಾಗಿ ಇದ್ದೂ ಇಲ್ಲದಂತೆ ಇರುವಂತಹ ಒಂದು ರೀತಿಯಲ್ಲಿ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಈಗಾಗಲೇ ಕನ್ನಡ ಪರ ಸಂಘಟನೆಗಳು ಸಾಕಷ್ಟು ಹೋರಾಟವನ್ನು ಮಾಡಿದ್ದಾರೆ. ರಾಜ್ಯಾದ್ಯಂತ ಈ ಬಗ್ಗೆ ಜಾಗೃತಿಯನ್ನು ಮೂಡಿಸಲಾಗಿದೆ. ಇವೆಲ್ಲಕ್ಕೂ ಮೀರಿ ಸರ್ಕಾರವೇ ಒಂದು ಏನು ಆದೇಶ ಪಾಲನೆಗೆ ಗಡುವನ್ನು ಸಹ ನಿಗದಿ ಮಾಡಿತ್ತು, ಫೆಬ್ರವರಿ ಇಪ್ಪತ್ತೆಂಟರ ಒಳಗಾಗಿ ಇವೆಲ್ಲವೂ ಬದಲಾವಣೆ ಆಗಬೇಕು ಅಂತ. ಆದರೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆಯ ಸುಳಿವು ಕಾಣ್ತಾ ಇಲ್ಲ. ಯಾರೂ ಸಹ ತಮ್ಮ ನಾಮಫಲಕಗಳನ್ನು ಬದಲಾಯಿಸಿಕೊಂಡಿಲ್ಲ. ಇದು ಕೇವಲ ಮೈಸೂರಿನ ದೇವರಾಜ ಅರಸು ರಸ್ತೆಯ ಪರಿಸ್ಥಿತಿಯಲ್ಲ, ಮೈಸೂರಿನ ಬಹುತೇಕ ಎಲ್ಲ ಪ್ರಮುಖ ಮಾರುಕಟ್ಟೆಗಳಲ್ಲಿರುವಂತಹ ಮಳಿಗೆಗಳಲ್ಲೂ ಸಹ ಇದೇ ರೀತಿಯಾದಂತಹ ಪರಿಸ್ಥಿತಿ ಇದೆ. ಅಂದರೆ ಎಲ್ಲರೂ ಸಹ ಆಂಗ್ಲ ಮತ್ತು ಕನ್ನಡ ಎರಡೂ ಹೆಸರುಗಳನ್ನು ಬಳಸುವಂಥ ಕೆಲಸವನ್ನು ಮಾಡಿದರೆ, ಅಂದರೆ ಏನು ಬದಲಾವಣೆಯನ್ನು ಮಾಡ್ಕೋಬೇಕಾಗಿತ್ತು, ಆ ಯಾವುದೇ ಬದಲಾವಣೆಯನ್ನು ಮಾಡಿಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಮೈಸೂರಿನ ಎಂದು ವ್ಯಾಪಾರಿಗಳಿಲ್ಲ. ಹೀಗಾಗಿ ಮುಂದೆ ಕನ್ನಡ ಪರ ಸಂಘಟನೆಗಳು ಯಾವ ರೀತಿಯಂಥ ಹೋರಾಟವನ್ನು ರೂಪಿಸ್ತವೆ, ಸರ್ಕಾರ ಏನು ಆ ಒಂದು ನಿಯಮವನ್ನು ಉಲ್ಲಂಘಿಸುವ ಕ್ರಮವನ್ನು ಕೈಗೊಳ್ತದೆ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಕನ್ನಡ ಪರ ಸಂಘಟನೆಯ ಹೋರಾಟಗಾರಂತ ಬಾಲಕೃಷ್ಣ ನಮ್ಮ ಜೊತೆಗಿದ್ದಾರೆ. ಸರ್, ಪ್ರಮುಖವಾಗಿ ಸರ್ಕಾರ ಒಂದು ಆದೇಶವನ್ನು ನೀಡಿತ್ತು, ಗಡುವನ್ನು ನೀಡಿತ್ತು, ಫೆಬ್ರವರಿ ಇಪ್ಪತ್ತೆಂಟರೊಳಗಡೆ ಶೇಕಡ ಅರವತ್ತರಷ್ಟು ಕನ್ನಡ ಇರಬೇಕು, ನಲವತ್ತರಷ್ಟು ಬೇರೆ ಭಾಷೆ ಇರಬೇಕು ಅಂತ.
ಈಗಾಗಲೇ ಕನ್ನಡ ರಾಜ್ಯಾದ್ಯಂತ ನಮ್ಮ ಕನ್ನಡ ಪರ ಹೋರಾಟಗಾರರು ಕನ್ನಡ ಫಸ್ಟ್ ಮೊದಲು ನಾವು ಅರವತ್ತು ಎಂಬತ್ತು ಪರ್ಸೆಂಟ್ ಕೇಳಿದ್ವಿ, ಸರ್ಕಾರ ಅದಕ್ಕೆ ಅರವತ್ತು ಪರ್ಸೆಂಟ್ ಮಾಡ್ತು, ಅದಕ್ಕೂ ನಾವು ಸಹಿ ಅಂದ್ವಿ. ಈಗ ಏನಾಗಿದೆ ಅಂದರೆ ಇಲ್ಲಿನ ವ್ಯಾಪಾರಸ್ಥರಿಗೆ ಇಲ್ಲಿ ವ್ಯಾಪಾರ ಬೇಕು, ನಾಡು ನುಡಿ ಜನದ ಬಗ್ಗೆ ಒಂದು ಕೂಡ ಗೌರವ ಇಲ್ಲ. ಎಲ್ಲೋ ಹೊರಗಡೆಯಿಂದ ಬರ್ತಾರೆ, ಬಂದೇನು ಮಾಡ್ತಾರೆ ಅಂದರೆ ಫಸ್ಟ್ ಯಾರೋ ಒಂದು ಜಾಹೀರಾತು ಕೊಡ್ತಾರೆ, ಆ ಜಾಹೀರಾತು ತಕ್ಕಂತೆ ಹಾಕ್ತಾರೆ. ಆದರೆ ಇಲ್ಲಿ ನಮ್ಗೆ ಏನೋ ಒಂದೊಂದು ಏನಪ್ಪ ಅಂದರೆ ಇಲ್ಲಿನ ಸ್ಥಳೀಯ ಅಧಿಕಾರಿಗಳು, ನಗರ ಪಾಲಿಕೆ ಅಧಿಕಾರಿಗಳೇನಿದ್ದಾರೆ, ಇವರ ಒಂದು ಬೇಜವಾಬ್ದಾರಿತನ ಇದೆ. ಅಲ್ಲಿ ಸರ್ಕಾರನೂ ಒಂದು ಕಡೆ ಹೇಳುತ್ತೆ, ನೀವು ಲೈ ಅದಕ್ಕೆ ಲೈಸೆನ್ಸ್ ಕೊಡಬೇಕಾದ್ರೆ, ಅದು ಅನುಮೋದನೆ ಕೊಡಬೇಕಾದ್ರೆ ನೀವು ಅದನ್ನು ಪರಿಶೀಲನೆ ಮಾಡಿ ಕೊಡಿ ಅಂತ. ಆದರೆ ಇವರು ದುಡ್ಡು ಇಸ್ಕೊಂಡು ಏನು ಮಾಡ್ತಾರೆ ಅಂದರೆ ಮೊದಲು ಇವ್ರು ಕೊಟ್ಬಿಡ್ತಾರೆ. ಈಗ ಬೇರೆ ಪಾಪ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಯಾವ್ದಾರ ಒಂದು ನಮಗೆ ಅನುಮತಿ ಕೊಡಿ ಅಂತ ಒಂದು ಒಂದು ಮನವಿ ಕೊಟ್ಟರೆ ಅವ್ರಿಗೆ ಅವ್ರಿಗೆ ಕೊಡೋದೇ ಇಲ್ಲ, ದುಡ್ಡು ಕೊಟ್ಟರು ಮಾತ್ರ ಕೊಡು. ಈ ಥರ ಒಂದು ಕೆಲಸದಿಂದಾಗಿ ಅವರ ಬೇಜವಾಬ್ದಾರಿತನದಿಂದ, ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ಥರ ಇಂಗ್ಲೀಷ್ ನಾಮಫಲಕಗಳು ಜಾಸ್ತಿ ಆಗ್ತಾ ಇದೆ. ನಾವು ಈ ಕೂಡಲೇ ಈಗಲೂ ಸಹ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ, ಸರ್ಕಾರ ಹೇಳ್ತಾ ಇದ್ದೀವಿ, ನೀವು ಏನು ಪ ಇಪ್ಪತ್ತನೇ ತಾರೀಕು ಗಡುವು ಕೊಟ್ಟಿದ್ರಿ, ಆ ಗಡುವು ಮೀರ್ತಾ ಇದೆ. ಆದರೂ ಸಹ ಇವ್ರು ಯಾರು ಕೆಲವ್ರಿಗೆ ಹೇಳ್ತಾ ಇದ್ದಾರೆ, ನಮ್ಗೆ ಇನ್ನೂ ಯಾರು ಬಾ ಬಂದು ಅಧಿಕಾರಿಗಳು ಹೇಳಿಲ್ಲ ಸರ್, ನಮಗೆ ಆದೇಶ ಮಾಡಿದ್ರೆ ಗೊತ್ತಾಯಿತು ಸರ್, ಆದೇಶ ಪ್ರತಿ ನಮಗೆ ಬಂದಿಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಏನು ತಪ್ಪಂದರೆ ಸರ್ಕಾರ ಎಲ್ಲೋ ಒಂದು ಕಡೆ ಆದೇಶ ನೀಡಿದ ತಕ್ಷಣ ಇಲ್ಲಿ ಅಧಿಕಾರಿ ಎಚ್ಚೆತ್ಕೋಬೇಕು. ಇವಾಗ ನಮ್ಮ ನಗರ ಪಾಲಿಕೆ ಆಯುಕ್ತ ಆಗಿರ್ಬೋದು, ಇಲ್ಲ ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಅವರು ಕರೆಸ್ಬಿಟ್ಟು ಒಂದು ಸಭೆ ಮಾಡಬೇಕು. ನಾವು ಜಿಲ್ಲಾಧಿಕಾರಿ ಸಭೆಯಲ್ಲೆಲ್ಲ ಹೇಳ್ತಾನೆ ಇರ್ತೀವಿ, ಯಾವುದೇ ಸಭೆ ಕರೆದು ಈ ಒಂದು ಪ್ರಸ್ತಾಪ ಮಾಡ್ತಾ ಇರ್ತೀವಿ. ಆದರೆ ಅವರು ಅದು ಯಾವುದಕ್ಕೂ ಕೂಡ ಅಲ್ಲಿ ಜಿಲ್ಲಾಧಿಕಾರಿ ಪ್ರಸ್ತಾಪ ಮಾಡ್ತಾರೆ, ನಗರ ಆಯುಕ್ತರಿಗೆ ಹೇಳ್ತಾರೆ ಅವು ಅಂತ ಹೇಳ್ತಾರೆ. ಆದರೆ ಇದು ಯಾವುದು ಸಹ ಆ ಥರ ಕೆಲಸ ಮಾಡ್ತಾ ಇಲ್ಲ.
ಈಗ ನೀವು ಕನ್ನಡ ಪರ ಸಂಘಟನೆಗಳ ಹೋರಾಟ ಹೇಗಿರುತ್ತೆ ಈಗ? ಯಾಕಂದರೆ ಇಪ್ಪತ್ತೆಂಟು ಆಗೋಗಿದೆ.
ಈಗ ಮುಂದೆ ನಾವು ಏನು ಮೊದಲು ಈಗ ಉಗ್ರವಾದ ಹೋರಾಟವನ್ನು ಮಾಡಿದ್ದೀವಿ, ಅದಕ್ಕಿಂತ ಉಗ್ರ ಸ್ವರೂಪ ಮಾಡಬೇಕಾಗತ್ತೆ. ಅಕಸ್ಮಾತ್ ಏನು ಇದೇ ರೀತಿ ಮಾಡಲಿಲ್ಲ ಅಂದರೆ ಅಧಿಕಾರಿನ ಕರ್ಕೊಂಡು ಅವ್ರ ಕೈಲೇ ಕಪ್ಪು ಮಸಿ ಬಳಿಯುವಂಥ ಕೆಲಸಗಳನ್ನ ನಾವು ಮಾಡುವಂಥ ಕೆಲಸನ ನಾವು ಮಾಡ್ತೀವಿ ಸರ್.
ಇದು ಕನ್ನಡ ಪರ ಸಂಘಟನೆಯ ಹೋರಾಟಗಾರರ ಮಾತು. ಈಗಾಗಲೇ ಗಡುವು ಮುಕ್ತಾಯವಾಗಿದೆ. ನಾವು ಈ ಹಿಂದೆ ಏನು ಹೋರಾಟವನ್ನು ಮಾಡಿದೋ ಅದೇ ಹೋರಾಟವನ್ನು ಮುಂದುವರಿಸ್ತೇವೆ. ಅಧಿಕಾರಿಗಳನ್ನು ಜೊತೆಗೆ ಕರೆದುಕೊಂಡೋಗಿ ಕನ್ನಡದ ಹೊರತುಪಡಿಸಿ ಬೇರೆ ಭಾಷೆಯಲ್ಲಿರುವಂತಹ ನಾಮಫಲಕಗಳಿಗೆ ಕಪ್ಪು ಮಸಿಯನ್ನು ಬಳಿಯುವಂಥ ಕೆಲಸವನ್ನು ಮಾಡ್ತೇವೆ ಅನ್ನೋ ಒಂದು ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.